ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಬಾಬಾರವರ ಅನುಗ್ರಹದಿಂದ ನೀವು ಏನನ್ನ ಬೇಕಾದರೂ ಸಾಧಿಸ್ಬೋದು, ಹಾಗೆ ಜೀವನವನ್ನು ಗೆಲ್ಬೋದು. ಎಂತಹ ಅನಾರೋಗ್ಯ ಸಮಸ್ಯೆ ಆದರೂ ಕೂಡ ದೂರ ತಳ್ಳಿ ಆತ್ಮವಿಶ್ವಾಸದಿಂದ ಜೀವಿಸಬಹುದು ಸ್ನೇಹಿತರೆ. ಸಾಯಿಬಾಬಾರವರು ನಮ್ಮ ಎಂತಹ ಪ್ರಾರಬ್ಧ ಕರ್ಮಗಳನ್ನಾಗಲಿ ದೂರ ಮಾಡಿ ದುನಿಯಲ್ಲಿ ಹಾಕಿ ಸುಟ್ಟು ನಾವು ಇಚ್ಛಿಸುವ ಇಚ್ಛೆಗಳನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಆದರೆ ಸಾಯಿಬಾಬಾರವರ ಅನುಗ್ರಹ ಆಶೀರ್ವಾದ ಪಡೆಯುವ ಮಾರ್ಗಗಳು ತುಂಬ ಸುಲಭ ಹಾಗೂ ಸರಳ. ಆಡಂಬರದ ಪೂಜೆ ಬೇಕಿಲ್ಲ, ಯಾವುದೇ ನಿಯಮಗಳಿಲ್ಲ. ಆದರೂ ಕೂಡ ಬಾಬಾರವರ ಕರುಣೆ ಅಷ್ಟು ಸುಲಭಕ್ಕೆ ಎಲ್ಲರ ಮೇಲೆ ಬೀಳಲ್ಲ. ಅವರ ದಯೆ, ಕರುಣೆ, ಪ್ರೀತಿ ಪಡೆಯಬೇಕೆಂದರೆ ನಮ್ಮ ವಿಚಾರಗಳು ಮೊದಲು ಸಾತ್ವಿಕವಾಗಿರಬೇಕು. ಕರುಣೆ, ಪ್ರೇಮ, ದಯೆ, ಸೇವೆ, ದಾನ, ಒಳ್ಳೆಯ ಉದ್ದೇಶ, ಯೋಚನೆಗಳಿಂದ ಕೂಡಿರಬೇಕು ಹಾಗೂ ಪೂರ್ವಾರ್ಜಿತ ಪುಣ್ಯದ ಫಲವಿರಬೇಕು. ಪೂಜೆ ಮಾಡ್ತಾ ಇದ್ದೀವಿ, ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶ ಹೊಂದಿದ್ದೀವಿ ಅಂದರೆ ಅದಕ್ಕೆ ತಕ್ಕ ಬದಲಾವಣೆಗಳನ್ನು ನಾವು ಮೊದಲು ನಮ್ಮಲ್ಲಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮೊದಲು ನಾವು ಅಹಂಕಾರ, ನಾನು, ನನ್ನದೇ ನಡೆಯಬೇಕೆಂಬ ಅಹಮ್ಮು, ಮತ್ಸರ, ಮೋಹ, ಮನಸ್ಸಿನ ಸ್ಥಿತಿಯನ್ನು ಸದಾ ಚಂಚಲಕ್ಕೆ ದೂಡ್ತಾ ಇರೋದು, ಸದಾ ಬಾಹ್ಯ ವಸ್ತುಗಳ ಹಿಂದೆ ಅದ್ಬೇಕು ಇದ್ಬೇಕು ಅಂತ ಹೇಳಿ ಪರಿತಪಿಸೋದು, ಸ್ಥಿರವಲ್ಲದ ಮನಸ್ಸು, ಸದಾ ಮನೆಯಲ್ಲಿ ಜಗಳ, ಸಣ್ಣ ಪುಟ್ಟ ವಿಚಾರಗಳಿಗೆ ಮನೆಯಲ್ಲಿ ಕಿರಿಕಿರಿ, ಬೇರೆಯವರ ಬಗ್ಗೆ ಮಾತನಾಡ್ಕೊಳ್ಳೋದು, ಕೆಟ್ಟ ಶಬ್ದಗಳನ್ನು ಮನೆಯಲ್ಲಿ ಮಾತಾಡೋದು, ಹಿರಿಯರಿಗೆ ಮರ್ಯಾದೆ ಕೊಡದೇ ಇರೋದು, ಸಿಟ್ಟು ಮಾಡ್ಕೊಳ್ಳೋದು, ವಿನಾಕಾರಣ ಮನಸ್ಸಲ್ಲಿ ಏನೇನೋ ಕೆಟ್ಟ ಆಲೋಚನೆಗಳನ್ನು ಮೂಡಿಸ್ಕೊಳ್ಳೋದು, ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗದೆ ಒದ್ದಾಡೋದು. ಈ ರೀತಿ ಮಾಡಿದಾಗ ಗುರುಗಳು ಅಂತಹ ಜಾಗದಲ್ಲಿ ಕ್ಷಣಕಾಲವೂ ವಾಸ ಮಾಡುವುದಿಲ್ಲ. ಜನ್ಮ ಜನ್ಮಗಳೇ ಪ್ರಯತ್ನ ಪಟ್ಟರು ಅವರು ಅಂತಹ ಜಾಗ, ಮನೆ, ಮನಸ್ಸಲ್ಲಿ ನೆಲೆಸಲ್ಲ ಸ್ನೇಹಿತರೆ. ಆದರೂ ಕೂಡ ಬಾಬಾರವರು ತುಂಬ ಕರುಣಾಮಯ, ದಯಾಮಯ, ಪ್ರೇಮಮಯರಾಗಿದ್ದಾರೆ. ಇಂತಹ ಮನಸ್ಸಿನ ವಿಕಾರತೆಗಳೊಂದಿಗೆ ಜೀವಿಸ್ತಾ ಇರೋ ಮನುಷ್ಯರ ಮೇಲೆ ಅವರಿಗೆ ಅತ್ಯಂತ ಪ್ರೀತಿ, ಕರುಣೆ ಸ್ನೇಹಿತರೆ. ಇಂತಹ ಮನಸ್ಥಿತಿಯನ್ನು ಹೊಂದಿರೋರು ಯಾವಾಗಲಾದರೂ ಅಪ್ಪಿತಪ್ಪಿಯಾದರೂ ಅವರ ಮಂದಿರಕ್ಕೆ ಬಂದರೆ ಬಾಬಾರವರು ಅವ್ರ ಮೇಲೆ ಕೃಪೆ ತೋರ್ತಾರೆ. ನಾನಿದ್ದೀನಿ ನಿನ್ನ ಜೊತೆಗೆ, ನಿನ್ನಲ್ಲಿರುವ ಕೆಟ್ಟ ಉದ್ದೇಶಗಳನ್ನು ಬದಲಾಯಿಸ್ಕೊಂಡು ಒಳ್ಳೆಯ ದಾರಿಗಳ ಆಯ್ಕೆಯನ್ನು ಮಾಡ್ಕೋ ಅಂತ ಹೇಳಿ ಹತ್ತು ಹಲವು ರೀತಿಯಲ್ಲಿ ದಾರಿಗಳನ್ನು, ಅವಕಾಶಗಳನ್ನು, ಮುನ್ಸೂಚನೆಗಳನ್ನು ಕೊಡೋದ್ರ ಜೊತೆಗೆ ಅವರ ಆತ್ಮಸಾಕ್ಷಿಯ ರೂಪದಲ್ಲೂ ಕೂಡ ಅವರಿಗೆ ಎಚ್ಚರಿಸ್ತಾರೆ. ಆದರೂ ಕೂಡ ಮನುಷ್ಯ ತಿದ್ಕೊಳ್ಳಿಲ್ಲ ಅಂದಾಗ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಫಲಗಳನ್ನು ಭೋಗಿಸಲೇಬೇಕಾಗತ್ತೆ. ಹಾಗಾಗಿ ಇಂತಹ ಆಲೋಚನೆಗಳನ್ನು ಬಿಟ್ಟು ಮನಸ್ಸನ್ನು ಸ್ಥಿರಗೊಳಿಸ್ಕೊಳ್ಬೇಕು. ಹಿಂದೆ ನಡೆದ ವಿಚಾರ ಎಂತಹದ್ದೇ ಕೆಟ್ಟದ್ದೇ ಇರಲಿ, ಅದನ್ನು ಮರ್ತು ಬಿಡ್ರಿ. ತಪ್ಪುಗಳು ಮನುಷ್ಯನಿಂದ ಆಗೋದು ಸಹಜ. ಆದರೆ ನಮಗೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ನಾವು ನಮ್ಮ ಜೀವನದಲ್ಲಿ ಬಾಬಾರವರ ಪವಾಡವನ್ನು, ಚಮತ್ಕಾರವನ್ನು ನೋಡಲು ಬಯಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ತಪ್ಪುಗಳನ್ನು ಕ್ಷಮಿಸು ಅಂತ ಹೇಳಿ ನಾವು ಮೊದಲು ಬಾಬಾರವರ ಪಾದಗಳಿಗೆ ಶರಣಾಗಬೇಕು.
ತಿಳಿದೋ ತಿಳಿಯದೇನೋ ನಾನು ತುಂಬ ಜೀವನದಲ್ಲಿ ತಪ್ಪುಗಳನ್ನು ಮಾಡಿದ್ದೀನಿ, ಆದರೆ ನಾನು ಈಗ ಅವುಗಳನ್ನು ತಿದ್ಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಹೇಳಿ ಹಂಬಲಿಸ್ತಿದ್ದೀನಿ ಬಾಬಾ, ನನ್ನ ತಪ್ಪುಗಳನ್ನು ಕ್ಷಮಿಸಿ ನನಗೆ ಒಂದೇ ಒಂದು ಅವಕಾಶವನ್ನು ಕೊಡು ಹೊಸ ಜೀವನ ನಡೆಸಲಿಕ್ಕೆ ಅಂತ ಹೇಳಿ ನೀವು ಪಶ್ಚಾತ್ತಾಪದಿಂದ ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಮನದ ಇಚ್ಛೆಗಳನ್ನು ಬಾಬಾ ಈಡೇರಿಸ್ತಾರೆ, ನಿಮ್ಮನ್ನು ಕ್ಷಮಿಸ್ತಾರೆ, ಒಳ್ಳೆಯ ದಾರಿಯ ಅವಕಾಶಗಳನ್ನು ನಿಮಗೆ ಕರುಣಿಸ್ತಾರೆ. ಆದರೆ ನಿಮ್ಮಲ್ಲಿ ಅತ್ಯಂತ ದೃಢವಾದ ವಿಶ್ವಾಸವಿರಬೇಕು, ಹಾಗೆ ನಂಬಿಕೆ ಇರಬೇಕು. ತಕ್ಷಣಕ್ಕೆ ಬಂದು ತಕ್ಷಣಕ್ಕೆ ಫಲ ಬೇಕು ಅಂದರೆ ಸಿಗಲ್ಲ ಸ್ನೇಹಿತರೆ. ನಮ್ಮಲ್ಲೂ ಕೂಡ ಅನೇಕ ರೀತಿಯ ಪರಿವರ್ತನೆಗಳನ್ನು ಬಾಬಾರವರು ನಿರೀಕ್ಷೆ ಮಾಡ್ತಾರೆ. ನಾವು ಏನನ್ನಾದರೂ ಪಡಿಬೇಕು ಅಂತ ಹೇಳಿ ಹಂಬಲಿಸ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕದಾದ ಬದಲಾವಣೆಗಳನ್ನಂತೂ ನಮ್ಮಲ್ಲೇ ನಾವು ಮಾಡ್ಕೊಳ್ಬೇಕಾಗತ್ತೆ. ಬಾಬಾರವರು ಇದಕ್ಕಾಗಿ ಅನೇಕ ರೀತಿಯ ವೈಭೋಗದ ಪೂಜೆಗಳನ್ನು, ಆಡಂಬರದ ವಸ್ತುಗಳನ್ನು, ಅತ್ಯಂತ ದೊಡ್ಡ ಮೊತ್ತದ ಕಾಣಿಕೆಯನ್ನು ನನಗೆ ತಂದು ಅರ್ಪಿಸ್ರಿ ಅಂತ ಹೇಳಿ ಬಾಬಾರವರು ಎಂದಿಗೂ ತನ್ನ ಭಕ್ತರಿಗೆ, ತನ್ನನ್ನು ನಂಬಿದ ಮಕ್ಕಳಿಗೆ ನಿರ್ಬಂಧನೆಗಳನ್ನು ಹೇರೋಲ್ಲ ಸ್ನೇಹಿತರೆ. ಅವರು ಬಯಸೋದು ಒಂದೇ ಒಂದು ನಿಷ್ಕಲ್ಮಶವಾದ ಶುದ್ಧ ಭಕ್ತಿಯನ್ನು. ಬಾಬಾರವರಿಗೆ ಎಂದಿಗೂ ತನ್ನನ್ನು ನಂಬಿದ ಮಕ್ಕಳಿಂದ ಅವರಿಗೆ ಒಂದೇ ಒಂದು ಹಸಿವಿದೆ, ಭಕ್ತಿಯ ಹಸಿವಿದೆ. ಆ ಹಸಿವನ್ನು ನೀವು ತುಂಬಿಸಿದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಇಚ್ಛೆಗಳನ್ನು ಆದಷ್ಟು ಬೇಗ ಈಡೇರಿಸ್ತಾರೆ ಸ್ನೇಹಿತರೆ. ಈಗಾಗಲೇ ತುಂಬ ಜನ ಬಾಬಾರವರನ್ನು ನಂಬಿ ಅನೇಕ ರೀತಿಯಲ್ಲಿ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗೆ ಇಚ್ಛಿಸುವ ಇಚ್ಛೆಗಳನ್ನು ಕೂಡ ಪೂರ್ಣಗೊಳಿಸ್ಕೊಂಡಿದ್ದಾರೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಖಂಡಿತವಾಗಿಯೂ ಬಾಬಾನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾಚಿಸ್ರಿ. ಸ್ವಲ್ಪ ದಿನ ತಾಳ್ಮೆಯಿಂದ ಶ್ರದ್ಧೆ ಇಟ್ಟು ನೀವು ನಿಮ್ಮನ್ನು ಬದಲಾಯಿಸ್ಕೊಳ್ಳುವ ಕಡೆಗೆ ಗಮನ ಹರಿಸ್ರಿ. ಖಂಡಿತವಾಗಿ ನೀವು ನಿಮ್ಮನ್ನು ಬದಲಾಯಿಸ್ಕೊಳ್ಳೋ ಕಡೆಗೆ ಗಮನ ಹರಿಸಿದರೆ ಬಾಬಾ ನಿಮ್ಮತ್ತ ನೋಡ್ತಾರೆ, ನಿಮ್ಮ ಈ ಶುದ್ಧತೆಯ ಪ್ರಯತ್ನವನ್ನು ನೋಡ್ತಾರೆ, ನಿಮ್ಮ ಪ್ರಾಮಾಣಿಕ ನಿಷ್ಠೆಯ ಪ್ರಯತ್ನವನ್ನು ನೋಡ್ತಾರೆ, ಪ್ರಸನ್ನರಾಗ್ತಾರೆ. ಪ್ರಸನ್ನತೆಯನ್ನು ಗೊಳಿಸ್ಬೇಕು ಅಂದರೆ ನಾವು ಈ ಸಣ್ಣ ಪುಟ್ಟ ನಿಯಮಗಳನ್ನಂತೂ ಪಾಲಿಸಲೇಬೇಕಾಗತ್ತೆ ಸ್ನೇಹಿತರೆ. ಆ ನಿಯಮಗಳು ಯಾವ್ಯಾವು ಅಂದರೆ, ನೀವು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರಿಗೆ ಸೇವೆ ಮಾಡಬೇಕು. ಪ್ರಾಣಿ ಪಕ್ಷಿಗಳಿಗೆ ಆಹಾರ, ನೀರು, ಕಾಳುಗಳನ್ನು ಕೊಡಬೇಕು. ಕಷ್ಟದಲ್ಲಿದ್ದವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು. ಕರುಣೆ, ಪ್ರೀತಿ, ಸೌಹಾರ್ದತೆ, ಸೇವೆ, ದಾನ ಧರ್ಮದ ಮನೋಭಾವನೆಯ ಜೊತೆ ಒಳ್ಳೆಯ ಗುಣ, ಒಳ್ಳೆಯ ಯೋಚನೆ, ಒಳ್ಳೆಯ ಉದ್ದೇಶವನ್ನು ಹೊಂದಿ ಬದಲಾಗಬೇಕಾಗತ್ತೆ. ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕಷ್ಟವಿದ್ರೂ ಸರಿ ಗುರುವಿದ್ದಾರೆ ನನ್ನ ಜೊತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನೀವು ಸ್ವಲ್ಪ ದಿನ ತಾಳ್ಮೆ ವಹಿಸಿ ಒಳ್ಳೆಯ ದಾರಿಯಲ್ಲಿ ಸಾಗಿದರೆ ಖಂಡಿತವಾಗಿ ಆ ದಾರಿ ಹೂವಿನ ದಾರಿಯಾಗಿ ಬಾಬಾ ಬದಲಾಯಿಸ್ತಾರೆ. ಹಾಗೆ ಸ್ನೇಹಿತರೆ, ಮನಸ್ಸಲ್ಲಿ ಈ ಉದ್ದೇಶ ಇಟ್ಕೊಂಡು ಈ ಕೆಲಸವನ್ನು ಮಾಡಬಾರ್ದು. ಓ, ಗುರುವಿನ ಅನುಗ್ರಹ ಆಶೀರ್ವಾದ ಪಡೀಲಿಕ್ಕೋಸ್ಕರ ನಾನು ಈ ಕೆಲಸ ಮಾಡಿದರೆ ನನಗೆ ಬಾಬಾರವರ ಆಶೀರ್ವಾದ ಸಿಗುತ್ತೆ, ನನ್ನ ಮನಸ್ಸಿನ ಇಚ್ಛೆ ಈಡೇರುತ್ತೆ ಅನ್ನೋ ಸ್ವಾರ್ಥ ಭಾವನೆಯಿಂದ ನೀವು ಈ ರೀತಿಯ ಕೆಲಸಗಳನ್ನು ಮಾಡಬಾರ್ದು ಸ್ನೇಹಿತರೆ. ನಿಸ್ವಾರ್ಥತೆಯಿಂದ, ನಿಷ್ಕಲ್ಮಶ ಭಾವದಿಂದ ಪರಿವರ್ತನೆಗೊಂಡು ಈ ಕೆಲಸಗಳಲ್ಲಿ ಪ್ರಸನ್ನತೆ ಸಿಗುತ್ತೆ, ಒಳ್ಳೆಯ ಉದ್ದೇಶವೇ ಸಿಗುತ್ತೆ, ಸಕಾರಾತ್ಮಕ ಆಲೋಚನೆಗಳನ್ನು ಈ ಕೆಲಸಗಳು ಬಲಗೊಳಿಸುತ್ತವೆ. ನಮ್ಮ ಬಗ್ಗೆಯೇ ನಮಗೆ ಹೆಮ್ಮೆ ಮೂಡಿಸುವಂಥ ಕೆಲಸಗಳಿವು ಸ್ನೇಹಿತರೆ. ಹಾಗಾಗಿ ನೀವು ನಿಸ್ವಾರ್ಥತೆಯಿಂದ ಈ ಕೆಲಸಗಳಿಗೆ ಶರಣಾಗಿ ಮಾಡಬೇಕು. ಹಾಗೆ ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಒಳ್ಳೆಯ ರೀತಿಲಿ ಮರ್ಯಾದೆ ಕೊಟ್ಟು ಕೊಟ್ಟು ಮಾತಾಡಬೇಕು. ಹಾಗೆ ಅದಕ್ಕೆ ತಕ್ಕ ಹಾಗೆ ನಮಗೆ ಮರ್ಯಾದೆಯೇ ಹಿಂತಿರುಗಿ ಸಿಗುತ್ತೆ ಸ್ನೇಹಿತರೆ. ನಾವು ನಮಗಿಂತ ಮೇಲಿರೋರನ್ನ ನೋಡ್ತಾ ಜೀವಿಸಬಾರ್ದು. ಅವ್ರ ಹಾಗೆ ಯಾಕೆ ನಾವು ಬದುಕಕ್ಕಾಗ್ತಾ ಇಲ್ಲ ಅನ್ನೋ ಚಿಂತೆಗೊಳಗಾಗದೆ, ಒತ್ತಡಕ್ಕೊಳಗಾಗದೆ ನಮಗಿಂತ ಕೆಳಗಿರೋರನ್ನ ನೋಡ್ರಿ, ಎಷ್ಟು ಕಷ್ಟದಲ್ಲಿದ್ದಾರಲ್ವಾ ಅಂದರೆ ಅವ್ರು ಹೇಳ್ತಾರೆ ನಮ್ಮನ್ನು ನೋಡಿ, ಅಯ್ಯೋ ನಾನು ಇವರಷ್ಟಾದರೂ ಚೆನ್ನಾಗಿಟ್ಟಿದ್ರೆ ಸಾಕಾಗಿತ್ತಲ್ಲಪ್ಪ. ಅವರು ನಮ್ಮನ್ನು ನೋಡು ಅಂತಾರೆ, ಅಯ್ಯೋ ದೇವ್ರೇ ಇವರಷ್ಟಾದರೂ ಚೆನ್ನಾಗಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ, ನನಗಿಷ್ಟು ಹೀನಾಯವಾದ ಜೀವನವನ್ನು ಕೊಟ್ಬಿಟ್ಟಲ್ಲ ಅಂಥೇಳಿ ನಮಗಿಂತ ಕೆಳಗಿರೋರು ಆಲೋಚನೆ ಮಾಡ್ತಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಮೇಲಿರೋರನ್ನ ನೋಡಿ ಬದುಕೋದ್ಕಿಂತ ನಾವು ನಮಗಿಂತ ಕೆಳಮಟ್ಟದಲ್ಲಿರೋರನ್ನ ನೋಡಿ ಇಷ್ಟಾದರೂ ನಮಗೆ ಭಗವಂತ ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ, ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಇಷ್ಟಾದರೂ ಅವಕಾಶ ಕೊಟ್ಟಿದ್ದಾನೆ, ನಮ್ಮ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ತಾ ಹೋಗೋಣ, ಅದಕ್ಕೆ ತಕ್ಕ ಫಲವನ್ನು ಕೊಟ್ಟೇ ಕೊಡ್ತಾರೆ ಬಾಬಾ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ನಮ್ಮ ಜೀವನದ ಪಯಣವನ್ನು ಶುರು ಮಾಡಬೇಕಾಗತ್ತೆ ಸ್ನೇಹಿತರೆ. ಬಾಬಾರವರ ಬಳಿಗೆ ಬರಬೇಕಾದ್ರೆ ಪ್ರತಿಯೊಬ್ಬರು ಈ ನಿಯಮಗಳನ್ನಂತೂ ಪಾಲಿಸಲೇಬೇಕಾಗತ್ತೆ. ಯಾಕಂದರೆ ಬಾಬಾರವರ ಹನ್ನೊಂದು ಭರವಸೆಗಳೇ ಆ ರೀತಿಯಾಗಿದ್ದಾವೆ. ನೀನು ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಮಾಡು, ಆಗ ನಾನು ನಿನ್ನ ಬಗ್ಗೆ ಒಳ್ಳೆಯದನ್ನೇ ಯೋಚಿಸ್ತೀನಿ, ನಿನಗೆ ಒಳ್ಳೆಯದನ್ನೇ ಕೊಡ್ತೀನಿ ಅಂತ ಬಾಬಾರವರು ಹೇಳಿದಾರಲ್ಲ. ಹಾಗಾಗಿ ನಾವು ಕೂಡ ಅವರ ಹನ್ನೊಂದು ಭರವಸೆಗಳನ್ನು ದಿನನಿತ್ಯ ನೆನಪು ಮಾಡ್ಕೊಳ್ತಾ ನಮ್ಮ ಜೀವನವನ್ನು ಸಾಗಿಸ್ಬೇಕು ಸ್ನೇಹಿತರೆ. ಈ ಸಮಸ್ತ ಸೃಷ್ಟಿಯ ಎಲ್ಲ ವಸ್ತುಗಳಲ್ಲೂ ಜೀವಿಗಳಲ್ಲೂ ನನ್ನ ಅಂಶವಿದ್ದೇ ಇದೆ. ನೀನು ಯಾರಿಗೇ ಸಹಾಯ ಮಾಡಿದರೂ ಕೂಡ ಅದು ಬಂದು ನನ್ನನ್ನೇ ಸೇರತ್ತೆ. ಆದರೆ ನಿನ್ನ ಸಹಾಯ ನಿಷ್ಕಲ್ಮಶ ಭಾವದಿಂದ, ಒಳ್ಳೆಯ ಶ್ರದ್ಧೆಯಿಂದ, ನಿಸ್ವಾರ್ಥತೆಯಿಂದ ಕೂಡಿರಬೇಕು. ಆಗ ಅದು ಬಂದು ನನ್ನನ್ನು ಸೇರತ್ತೆ. ಅಹಂಕಾರದಿಂದಾಗಲಿ, ನನ್ನ ಹತ್ರ ಇದೆ ಅನ್ನೋ ಅಹಮ್ಮನಿಂದ ತೋರಿಸ್ಕೊಳ್ಳೋದಕ್ಕಾಗಲಿ, ಇಲ್ಲ ದಾನ ಧರ್ಮ ಮಾಡಿದರೆ ಕರ್ಮ ಕಳೆಯುತ್ತೆ ಸ್ವಾರ್ಥದ ವಿಚಾರದಿಂದಾಗಲಿ ನಾವು ದಾನ ಧರ್ಮಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಬಾಬಾ ಒಪ್ಪೋದು ಇಲ್ಲ, ಫಲನೂ ಕೊಡೋದಿಲ್ಲ ಸ್ನೇಹಿತರೆ. ನಾವು ಮೊದಲು ನಮ್ಮ ಮನಸ್ಸನ್ನು ಪರಿವರ್ತನೆಗೊಳಿಸ್ಕೊಳ್ಬೇಕು. ನಮ್ಮಲ್ಲಿರುವ ಕೆಲವು ವಿಚಾರಗಳನ್ನು ಬದಲಾವಣೆ ಮಾಡ್ಕೊಳ್ಳೋದ್ರ ಜೊತೆಗೆ ನಾವು ನಮ್ಮ ಜೀವನದ ಪಯಣವನ್ನು ಒಳ್ಳೆಯದ್ರ ಕಡೆ ತಗೊಂಡು ಹೋದಾಗ ಮಾತ್ರ ಆಗ ಮಾತ್ರ ಬಾಬಾರವರು ನಮಗೆ ಸ್ಪಂದಿಸಲು ಶುರು ಮಾಡ್ತಾರೆ ಸ್ನೇಹಿತರೆ. ಇದರ ಅನುಭವಗಳು, ಅನುಭೂತಿಗಳು ಸಾಕಷ್ಟು ಬಾರಿ ನಮಗೆ ಆಗ್ತಾನೆ ಇರ್ತವೆ. ಆ ಸೂಚನೆಯನ್ನು ಕೊಡ್ತಾ ಕೊಡ್ತಾನೆ ಅವರು ನಮ್ಮ ಜೀವನದಲ್ಲಿ ನಮ್ಮ ಜೊತೆ ಸಾಕ್ತಾರೆ ಸ್ನೇಹಿತರೆ. ಭರವಸೆ ಇಲ್ಲಿ ಅತಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ಹಾಗೆ ಪ್ರತಿ ಗುರುವಾರ ಬಾಬಾರವರ ಮಂದಿರಕ್ಕೆ ಹೋಗ್ರಿ, ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಹಣ್ಣು ಹೂವು ಕೊಡಿ. ಯಾಕಂದರೆ ಗುರುವಿನ ಮಂದಿರಕ್ಕೆ ಹೋಗುವಾಗ ಖಾಲಿ ಕೈಯಲ್ಲಿ ಮಾತ್ರ ಎಂದಿಗೂ ಹೋಗಬಾರ್ದು ಸ್ನೇಹಿತರೆ. ಆದರೆ ನಿಮ್ಮ ಮನಸ್ಸು ಮಾತ್ರ ಕೆಟ್ಟ ವಿಚಾರ, ನಕಾರಾತ್ಮಕತೆ, ಕೆಟ್ಟ ಉದ್ದೇಶ, ಕೆಟ್ಟ ಆಲೋಚನೆಗಳಿಂದ ಖಾಲಿಯಾಗಿಸ್ಕೊಂಡು ಹೋಗ್ರಿ ಸ್ನೇಹಿತರೆ. ಆ ಜಾಗಕ್ಕೆ ಗುರುವು ಅರಿವು ಮೂಡಿಸಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ನೀವು ಅವರಿಗಾಗಿ ಹಣ್ಣು ಹೂಗಳನ್ನು ಒಯ್ತೀರಾ, ಆದರೆ ಅವರು ನೀವು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣಗೊಳ್ಳುವಂಥ ಆಶೀರ್ವಾದವನ್ನು ಮಾಡಿ ಕಳಿಸ್ತಾರೆ. ನಿಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ನಡೆಸ್ತಾರೆ, ಸಹಾಯ ಮಾಡ್ತಾರೆ. ಪ್ರತಿ ಹಂತದಲ್ಲೂ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ಭರವಸೆಗಳನ್ನು ನೀಡ್ತಾ ನೀಡ್ತಾನೆ ಅನೇಕ ರೀತಿಯ ಸೂಚನೆಗಳನ್ನು ಕೊಡ್ತಾ ಕೊಡ್ತಾ ನಮ್ಮ ಜೊತೆಗೆ ಸಾಕ್ತಾರೆ ಸ್ನೇಹಿತರೆ. ದೃಢವಾಗಿ ನಂಬಬೇಕಷ್ಟೇ. ಈ ರೀತಿಯ ಒಳ್ಳೆಯ ಉದ್ದೇಶದ ಮನಸ್ಸಿನಿಂದ ನೀವು ಮಾಡಿದ ಪ್ರತಿ ಪ್ರಾರ್ಥನೆಯ ಸಂಕಲ್ಪ ಬಾಬಾ ಸ್ವೀಕರಿಸ್ತಾರೆ. ಆದಷ್ಟು ಬೇಗ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ನೀವು ಪ್ರತಿ ಗುರುವಾರ ಬಾಬಾರವರ ಮಂದಿರಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಬಾಬಾರವರಿಗೆ ಹಣತೆಗಳ ಬೆಳಗೋದಂದರೆ ತುಂಬ ಇಷ್ಟ. ಪ್ರಣತಿಗಳನ್ನು ಬೆಳಗಿಸೋದಂದರೆ ಬಾಬಾರವರಿಗೆ ತುಂಬ ಇಷ್ಟ. ಆ ಬೆಳಕು ಅಂದರೂ ಕೂಡ ಅವರಿಗೆ ತುಂಬ ಇಷ್ಟ. ಹಾಗಾಗಿ ಎರಡು ಇಲ್ಲವೇ ಐದು ಇಲ್ಲವೇ ಒಂಬತ್ತು ದೀಪಗಳನ್ನು ಬಾಬಾರವರ ಮಂದಿರದಲ್ಲಿ ನೀವು ಬೆಳಗ್ತಾ ಬೆಳಗ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಭಾವಕ್ಕೆ ತಕ್ಕ ಫಲವೆಂಬಂತೆ ಮನಃಪೂರ್ವಕವಾಗಿ ಈ ರೀತಿ ಬದಲಾವಣೆ ಹೊಂದಿ ನೀವು ಬೆಳಗುವ ಆ ದೀಪದ ಬೆಳಕು ಬಾಬಾರವರನ್ನು ಪ್ರಕಾಶಮಾನವಾಗಿಗೊಳಿಸುತ್ತೆ. ಆ ಪ್ರಕಾಶಮಾನವಾದ ಪ್ರತಿಫಲನ ಇರುತ್ತಲ್ಲ, ಅದು ನಿಮ್ಮ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ ನಾವು ಏನು ಕೊಡ್ತೀವೋ ಅದೇ ಬಂದು ನಮ್ಮನ್ನು ತಲುಪುತ್ತೆ. ಹಾಗಾಗಿ ನೀವು ಬೆಳಕನ್ನು ಬಾಬಾರವರಿಗೆ ಕೊಟ್ಟರೆ ನಿಮ್ಮ ಜೀವನವನ್ನು ಬಾಬಾ ಅದ್ಭುತವಾದ ಬೆಳಕಿನೊಂದಿಗೆ ಬೆಳಗಿಸ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಪ್ರಾರಬ್ಧ ಕರ್ಮವನ್ನು ಕಳೀತಾರೆ. ಬಾಬಾರವರ ಒಂದು ಭರವಸೆಗಳಲ್ಲಿ ಇದು ಕೂಡ ಒಂದಾಗಿದೆ. ನಿನ್ನ ನೀಚಾತಿ ನೀಚ ಪ್ರಾರಬ್ಧ ಕರ್ಮಗಳನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಪಾದಗಳಿಗೆ ಅರ್ಪಿಸಿದರೆ ಖಂಡಿತ ನಾನು ಅವುಗಳನ್ನು ಸ್ವೀಕರಿಸ್ತೀನಿ. ಮತ್ತೊಮ್ಮೆ ನಿನಗೆ ಬದುಕಲು ಅವಕಾಶ ಕೊಡ್ತೀನಿ, ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ, ನಿನಗೆ ಸಹಾಯ ಮಾಡ್ತೀನಿ ಅಂತ ಬಾಬಾರವರೇ ಸ್ವತಃ ಹೇಳಿದಾರಲ್ಲ, ಆ ಭರವಸೆಯೊಂದಿಗೆ ನಾವು ನಮ್ಮ ಜೀವನವನ್ನು ಸಾಗಿಸೋಣ ಸ್ನೇಹಿತರೆ. ಖಂಡಿತ ಒಳ್ಳೆಯದೇ ಆಗುತ್ತೆ, ಶುಭವೇ ಆಗುತ್ತೆ. ಒಂದು ದಿನ ನಾವು ಪೂಜೆ ಮಾಡೋದು, ಸಂಕಲ್ಪ ಮಾಡೋದು, ಮಾರನೇ ದಿನನೇ ನಮ್ಮ ಆಸೆ ಈಡೇರಲಿಲ್ಲ ಅಂದರೆ ಅಯ್ಯೋ ಇದ್ಯಾಕೋ ಸರಿಯಾಗಿಲ್ಲಪ್ಪ, ಅಪ್ಪ ನನಗೇನೂ ಒಳ್ಳೇದಾಗಲಿಲ್ಲ ಅಂಥೇಳಿ ನಮಗೆ ನಾವೇ ಅಂದ್ಕೊಂಡು ಮತ್ತೆ ನಾವು ಬೇರೆ ದಾರಿಯ ಆಯ್ಕೆಯನ್ನು ಮಾಡಿಕೊಂಡ್ರೆ ಜೀವನ ಪೂರ್ತಿ ಒಂದು ಸ್ಥಿರ ಮನಸ್ಸನ್ನು ಹೊಂದೇ ಆಯ್ಕೆಗಳನ್ನು ಮಾಡ್ತಾನೇ ಸಾಕಬೇಕಾಗತ್ತೆ. ಅದ್ರ ಬದಲು ಗುರುವಿನೆಡೆಗೆ ಬಂದಿದ್ದಾರಾ, ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರಾ, ಖಂಡಿತವಾಗಿಯೂ ಇದು ಯಾವುದೋ ಜನ್ಮದ ಪುಣ್ಯದ ಫಲ ಅಂತ ಅಂದ್ಕೊಳ್ರಿ. ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಜರ್ದಾಡಲ್ಲ ಅನ್ನೋದು ಎಷ್ಟು ಸತ್ಯನೋ, ಗುರುವು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ಇಲ್ಲ ಗುರುವಿನೆಡೆಗೆ ನಾವು ಹೋಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಅದರ ಹಿಂದೆ ಒಂದು ಅದ್ಭುತವಾದ ಒಳ್ಳೆಯ ಉದ್ದೇಶ ಇದೆ ಅಂತೇಳಿ ನಾವು ಮೊದಲು ಅರ್ಥ ಮಾಡ್ಕೊಂಡು ದೃಢವಾದ ಚಿತ್ತದಿಂದ ಬಾಬಾರವರನ್ನು ನಂಬಬೇಕು. ಪಾದಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೀನಿ, ನೀನು ನನ್ನ ಕೈಗಳನ್ನು ಬಿಡೋಲ್ಲ ಅನ್ನೋ ನಂಬಿಕೆ ವಿಶ್ವಾಸ ನನಗೆ ಅಚಲವಾಗಿದೆ, ಕಾಪಾಡು ತಂದೆ ಅಂತೇಳಿ ನೀವು ಶರಣಾದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ರೀತಿಯಾಗಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು, ನಿಯಮಗಳನ್ನು ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿ ಅತ್ಯದ್ಭುತವಾದ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗುತ್ತೆ. ಒಮ್ಮೆ ಪ್ರಯತ್ನನಾದರೂ ಮಾಡಿ ನೋಡ್ರಿ. ಪ್ರಯತ್ನ ಪಟ್ಟರೆ ತಾನೇ ಅದರಲ್ಲಿ ಫಲ ಸಿಗುತ್ತೋ ಇಲ್ಲೋ ಅಂತೇಳಿ ಗೊತ್ತಾಗೋದು. ಒಂದೇ ದಿನ ಪ್ರಯತ್ನ ಪಡಬೇಡ್ರಿ, ಒಂದು ವರ್ಷವಾದರೂ ನೀವು ಈ ರೀತಿ ಪ್ರಯತ್ನವನ್ನು ಪಡ್ತಾನೆ ಇರಬೇಕು. ಒಬ್ಬರಿಗೆ ಒಂದು ತಿಂಗಳು, ಒಬ್ರಿಗೆ ಒಂದೇ ದಿನ, ಒಬ್ಬರಿಗೆ ಒಂದು ಆರು ತಿಂಗಳು ಈ ರೀತಿಲಿ ಫಲ ಸಿಗುತ್ತೆ ಅಂದರೆ ಅಷ್ಟು ಸಮಯ ನೀವು ತೆಗೆದುಕೊಳ್ತಾ ಇದ್ದೀರಿ, ಬಾಬಾ ತೆಗೆದುಕೊಳ್ತಾ ಇಲ್ಲ. ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಶುದ್ಧ ಮನಸ್ಸಿನಿಂದ ಅವರ ಪಾದಗಳಿಗೆ ಶರಣಾಗಲಿಕ್ಕೆ ನೀವು ತೆಗೆದುಕೊಳ್ಳುವ ಸಮಯ ಅದು ಅಂತ ಅಂದ್ಕೊಳ್ರಿ. ಅದಕ್ಕೆ ಅಷ್ಟು ತಡ ಆಗತ್ತೆ. ನೀವು ಪರಿಪೂರ್ಣವಾಗಿ ಇವತ್ತೇ ನಾನು ಶರಣಾಗ್ಬಿಟ್ಟಿದ್ದೀನಿ ಅಂತ ಹೇಳಿ ಅಂದ್ಕೊಂಡ್ರೆ ಖಂಡಿತ ಒಂದೇ ದಿನದಲ್ಲಿ ಫಲಾನೂ ಕೂಡ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಮನಸ್ಸನ್ನು ನಾವು ತಿಳಿದಷ್ಟು ಭಗವಂತ ನಮ್ಮ ಸೃಷ್ಟಿಗೆ ಕಾರಣರಾಗಿದ್ದಾರೆ ಅಂದರೆ ನಮ್ಮನ್ನು ಅವರು ಅತಿ ಹೆಚ್ಚು ತಿಳ್ಕೊಂಡಿರ್ತಾರಲ್ವ. ಇವತ್ತಿನ ಮಟ್ಟಿಗೆ ನಾವು ಬದಲಾಗಿದ್ದೀವಾ ಇಲ್ಲ ಇಡೀ ಜೀವನವೇ ಬದಲಾಗಿದ್ದೀವಾ ಅಂತ ಹೇಳಿ ಅದು ಆ ಗುರುವು ನಿರ್ಧರಿಸ್ತಾರೆ. ಅದರ ಮೇಲೆಯೇ ನಮಗೆ ಸಿಗುವ ಫಲಗಳು ಆಧಾರಿತವಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ಭಾವಕ್ಕೆ, ಶ್ರದ್ಧೆಗೆ, ಭಕ್ತಿಗೆ ತಕ್ಕ ಫಲಗಳನ್ನೇ ಬಾಬಾ ಕೊಡ್ತಾರೆ. ಉಪದೇಶಗಳಾಗಿರ್ಬೋದು, ಅವರ ಸಂದೇಶಗಳಾಗಿರ್ಬೋದು, ಅವರನ್ನು ಪೂಜಿಸುವ ರೀತಿ ನೀತಿ, ಆರಾಧಿಸುವ ಕ್ರಮ ಪದ್ಧತಿಗಳಾಗಿರ್ಬೋದು, ಬಹಳ ಅತ್ಯಂತ ಸರಳ ಸ್ನೇಹಿತರೆ. ಸರಳವಾದ ಪದ್ಧತಿಗಳನ್ನು ಅನುಸರಿಸಿದರೆ ಅದ್ಭುತವಾದ ಫಲಗಳನ್ನೇ ಪಡಿತೀರಾ ಸ್ನೇಹಿತರೆ. ಬಾಬಾರವರ ಬಗ್ಗೆ ನೀಡಿದ ಈ ಸಂಕ್ಷಿಪ್ತ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.